ವಿಶ್ವ ಶ್ರವಣ ದಿನದ ಪ್ರಯುಕ್ತ ಬೆಂಗಳೂರು ಸಂಚಾರ ಪೊಲೀಸ್ ವತಿಯಿಂದ ಜಾಗೃತಿ ಅಭಿಯಾನವನ್ನು ಕೈಗೊಂಡಿದ್ದೇವೆ. ಪ್ರತಿದಿನ ನಮ್ಮ ರಸ್ತೆಗಳಲ್ಲಿ ನಾವು ಕರ್ಕಶವಾದ ಹಾರ್ನ್ ಶಬ್ದವನ್ನು ಕೇಳುತ್ತೇವೆ. ಆದರೆ ನಾವು ಎಂದಾದರೂ ಯೋಚಿಸಿದ್ದೇವೆಯೇ, ನಿಜವಾಗಿ ಯಾರು ಕೇಳುತ್ತಾರೆ? ಕೆಲವರಿಗೆ ಹಾರ್ನ್ ಕೇವಲ ಒಂದು ಬಟನ್, ಆದರೆ ಇನ್ನೂ ಕೆಲವರಿಗೆ, ಮಕ್ಕಳಿಗೆ ಮತ್ತು ಹಿರಿಯರಿಗೆ ಇದು ನೋವಿನ ಅನುಭವ.
ಅಲ್ಲ, ಹಾರನ್ ಮಾಡಿದಾಗ ಏನು ಅನ್ನಿಸುತ್ತೆ ಕಿವಿಗೆ? ಕಿವಿ ನೋವಾಗುತ್ತೆ. ಆದರೆ ಮಕ್ಕಳು ಮರಿ ವಯಸ್ಸಾದವ್ರು ಇದ್ದಾಗ ಏನಾಗುತ್ತೆ? ಪ್ರಾಬ್ಲಮ್ ಆಗುತ್ತೆ ತಾನೆ? ಕಿವು ಕಿವಿ ಕಿವಿ ಕಿವುಡಾಗ್ಬೋದು.
ಸ್ವಲ್ಪ ತಾಳ್ಮೆ, ಅಭ್ಯಾಸದಲ್ಲಿ ಚಿಕ್ಕ ಬದಲಾವಣೆ ನಮ್ಮ ನಗರದ ಆರೋಗ್ಯದಲ್ಲಿ ದೊಡ್ಡ ವ್ಯತ್ಯಾಸವನ್ನುಂಟು ಮಾಡುತ್ತದೆ. ಈ ವಿಶ್ವ ಶ್ರವಣ ದಿನದಂದು ಹಾರ್ನ್ ಮಾಡುವ ಮೊದಲು ಯೋಚಿಸೋಣ, ಏಕೆಂದರೆ ಮೌನ ಕೇವಲ ಬಂಗಾರವಲ್ಲ, ಅದು ಆರೋಗ್ಯಕರವಾದುದೂ ಆಗಿದೆ.